ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸುವ ಸಂಕಲ್ಪದಿಂದ ಡಾಕ್ಟರ್ ಅಬ್ದುಲ್ ಬಶೀರ್ ವಿಕೆ ಅವರ ನೇತೃತ್ವದಲ್ಲಿ ಮಂಗಳೂರು ನಗರದ ಪಡೀಲ್ ಬಳಿ ಆರಂಭಗೊಂಡಿರುವ ಜನಪ್ರಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ರವಿವಾರ ಉದ್ಘಾಟನೆಗೊಂಡಿತು. ಆಸ್ಪತ್ರೆಯನ್ನು ವಿಧಾನಸಭಾಧ್ಯಕ್ಷರಾದ UT Khader ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವೈದ್ಯಕೀಯ ಚಿಕಿತ್ಸೆ ಹಾಗೂ ಆರೋಗ್ಯದ ಅರಿವು ಮೂಡಿಸುವ ಕೆಲಸಕ್ಕೆ ಜನಪ್ರಿಯ ಆಸ್ಪತ್ರೆ ನಾಂದಿಯಾಗಲಿದೆ ಎಂದರು.
ಬಹುಶಃ ಎಲ್ಲ ವರ್ಗ ಒಂದು ವ್ಯವಸ್ಥೆ ಪಡೆದುಕೊಂಡು ಅತ್ಯುತ್ತಮವಾದ ಹಾಸನದಲ್ಲಿ ಪ್ರಾರಂಭ ಮಾಡಿ ಅತ್ಯಂತ ಯಶಸ್ವಿ ವೈದಿಕರಾಗಿ ಅಲ್ಲಿ ತಮ್ಮ ಜನಪ್ರಿಯ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿತು. ಅದು ನಾನೇ ಆರೋಗ್ಯ ಸಚಿವನಾಗಿ ಅವತ್ತು ನಾನು ಉದ್ಘಾಟನೆ ಮಾಡಿದ್ದೆ. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಇವತ್ತು ಡಾಕ್ಟರ್ ಬಶೀರ್ ಅವರು ಒಂದು ಅತ್ಯುತ್ತಮವಾದ ವೈದ್ಯರಾಗಿ ಎಲ್ಲರಿಗೊಂದು ಮಾರ್ಗದರ್ಶನ ಕೊಡುವಂಥ ಒಂದು ವ್ಯಕ್ತಿತ್ವ, ಅದ್ರ ಜೊತೆಯಲ್ಲಿ ಇಂಥ ಇಲ್ಲಿ ಸೇವೆ ಇವತ್ತು ಪ್ರಾರಂಭ ಮಾಡಿ ಕೊಡಲಿಕ್ಕೆ ಅವರಿಗೆ ಬಹುಶಃ ತಂದೆ ತಾಯಿಯ ಮತ್ತು ಅವರೆಲ್ಲ ಗುರು ಹಿರಿಯರ ಜೊತೆಯಲ್ಲಿ ಅವರಿಗೆ ಸಹಕಾರ ಕೊಟ್ಟಂಥ ಆದಿಚುಂಚನಗಿರಿ ಸ್ವಾಮೀಜಿಯವರನ್ನು, ಅದೇ ರೀತಿ ನಮ್ಮ KMC ಆಸ್ಪತ್ರೆ ಮಾಲೀಕರನ್ನು, ಡಾಕ್ಟರ್ಗಳನ್ನು, ಅದೇ ರೀತಿ ನಮ್ಮ ಫಾದರ್ ಮುಲ್ಲರ್ಸ್ ಕೊಡುವಂಥ ಫಾದರ್ಗಳು ಮತ್ತು ಇವತ್ತು ಇರುವಂಥ ವೈದ್ಯರುಗಳನ್ನು ಯಾರನ್ನು ಅತ್ಯಂತಾಗಿ ಕಲಿಸಿ ಅತ್ಯುತ್ತಮ ಡಾಕ್ಟರ್ ಮಾಡಿದಾರ, ಇವರೆಲ್ಲ ನಾವು ಸ್ಮರಿಸುವುದು ಅತ್ಯಗತ್ಯ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಬಶೀರ್ ಎಂಬವರು ಇವತ್ತು ಅತ್ಯುತ್ತಮ ಡಾಕ್ಟರ್ ಆಗಬೇಕಾದ್ರೆ ಎಲ್ಲ ಜಾತಿ ಎಲ್ಲ ವರ್ಗದವರ ಸಹಕಾರ ಮುಖಾಂತರ ಇವರು ಆಗಿದ್ದಾರೆ ಅಂತೇಳಿ ನಾನು ಸರ್ವರಿಗೂ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಾವೆಲ್ಲರ ವಿಶ್ವಾಸ ಪಡೆದುಕೊಂಡು ಎಲ್ಲ ಧರ್ಮದ ಸಹಕಾರ ಪಡೆದುಕೊಂಡು ನಾವೆಲ್ಲರಿಗೆ ಸಹಕಾರ ಕೊಟ್ಟು ಸರ್ವರಿಗೂ ಕೂಡ ಸಹಕಾರ ಕೊಡುವ ಮನೋಭಾವ ಬಹುಶಃ ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವುದು ಅತಿ ಅಗತ್ಯ. ಅದೇ ಅವರ ವ್ಯಕ್ತಿತ್ವ ಒಂದು ದೊಡ್ಡ ಸಂದೇಶ ಅಂತ ನಾನು ಇಡೀ ಜಿಲ್ಲೆಯ ಜನತೆಗೆ, ಯುವಕರಿಗೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದರ ಜೊತೆಯಲ್ಲಿ ಅವರು ವೈದ್ಯರಾಗಿ ಬಹುಶಃ ಪ್ರಾರಂಭ ಮಾಡಿದ್ರು ಹಾಸನದಲ್ಲಿ. ಅವರು ಮಂಗಳೂರಿನವರಿದ್ದರು ಕೂಡ ಹಾಸನದ ಸರ್ವ ಜನತೆಯು ಕೂಡ ಅವರಿಗೆ ಸಹಕಾರ ಕೊಟ್ಟು, ಇದು ನಮ್ಮ ಮಣ್ಣಿನ ಮಗ ಅಂತ ಎನಿಸಿಕೊಂಡು ಎಲ್ಲ ರೀತಿಯ ಸಹಕಾರ ಕೊಟ್ಟು ಹಾಸನದಲ್ಲೇ ಅವರ ಪ್ರಥಮವಾಗಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿ ಯಶಸ್ವಿ ಆಗಲಿಕ್ಕೆ ಅವರ ಕೌಶಲ ಜೊತೆಯಲ್ಲಿ ಹಾಸನದ ಸರ್ವ ಜನರ ಸಹಕಾರ, ಪ್ರೀತಿ, ವಿಶ್ವಾಸ, ಶ್ರೇಯಸ್ ಪಟೇಲ್ ಇರಲಿ, ಎಲ್ಲ ನಮ್ಮ ಜನಪ್ರತಿನಿಧಿ ಯಾರಿದ್ದಾರೆ ಹಾಸನದಲ್ಲಿ ಅವರು ವಿಶೇಷ ಪ್ರೀತಿಯ ಪ್ರೋತ್ಸಾಹ ಕೊಡೊಂದು ಕಾರಣ. ಅದಕ್ಕಾಗಿ ನಮ್ಮ ಮಂಗಳೂರಿನ ಜನತೆಯ ಪರವಾಗಿ ನಾವು ಹಾಸನ ನಿಮ್ಗೆಲ್ಲರಿಗೂ ಕೂಡ ನಮ್ಮ ವಿಶೇಷವಾದ ಧನ್ಯವಾದ ಮತ್ತು ಶುಭಾಶಯತೆ ನಾನು ಇವತ್ತು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ನಿರ್ದೇಶಕ ಡಾಕ್ಟರ್ ನುಮಾನ್ ಮಾತನಾಡಿ, ಆಸ್ಪತ್ರೆ 130 ಬೆಡ್ಡುಗಳನ್ನು ಹೊಂದಿದ್ದು ಅತ್ಯುತ್ತಮ ಆರೋಗ್ಯ ಸೇವೆ ಒದಗಿಸಲು ಆಸ್ಪತ್ರೆಯ ತಜ್ಞರು ಸಿದ್ಧರಾಗಿದ್ದಾರೆ ಎಂದರು. ಚಿಕಿತ್ಸೆ ದೊರೆಯದೆ ಯಾರೂ ಕೂಡ ತೆರಳಬಾರದು ಎಂಬುದು ಸಂಸ್ಥೆಯ ಧ್ಯೇಯವಾಗಿದೆ ಎಂದು ಆಸ್ಪತ್ರೆಯ ನಿರ್ದೇಶಕ ಮತ್ತು CEO doctor ಕಿರಾಶ್ ಪರ್ತಿಪಾಡಿ ತಿಳಿಸಿದ್ದಾರೆ. ಜನಪ್ರಿಯ ತಾಯಿ ಮಕ್ಕಳ ವಿಶೇಷ ವಿಭಾಗವನ್ನು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಉದ್ಘಾಟಿಸಿ ಮಾತನಾಡಿದರು.
ಇಲ್ಲಿ ಒಂದು ಮತ್ತೊಂದು ಆಸ್ಪತ್ರೆಯನ್ನು ತೆಗಿತಕ್ಕಂಥ ಒಂದು ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ. ಅವ್ರಿಗೆ ಉದ್ದೇಶ ಇದರಲ್ಲಿ ಬಹುಶಃ ಹಣ ಮಾಡಬೇಕು ಅಂತಿಲ್ಲ, ಇಲ್ಲಿ ನಾವು ಸರ್ವಿಸ್ ಕೊಡಬೇಕು ಮಂಗಳೂರಲ್ಲಿ ನಮ್ಮ ಊರು ಅಂಥೇಳಿ ಒಂದು ಭಾಳ ಆತ್ಮೀಯತೆಯಿಂದ ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದರೆ ಈಗಾಗಲೇ ಅವರು ಹಾಸನದಲ್ಲಿ ಇವತ್ತು ಜನಪ್ರಿಯ ಆಸ್ಪತ್ರೆ ಅಲ್ಲಿ ನಡೆಸ್ತಾ ಇದ್ದಾರೆ, ಒಳ್ಳೆ ರೀತಿಯಿಂದ ಜನರಿಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಅಲ್ಲಿಯೂ ಕೂಡ ಅವರಿಗಾಗಲೇ ಹೇಳಿದ್ರು, ಅಲ್ಲಿ ನರ್ಸಿಂಗ್ ಕಾಲೇಜು, ಪ್ಯಾರಾಮೆಡಿಕಲ್ ಕಾಲೇಜಸ್ಸು ಎಲ್ಲ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಇವತ್ತು ನನಗೆ ಭಾಳ ಸಂತೋಷ ಏನಂತಂದರೆ, ಅವರೊಂದು ಕಾನ್ಸೆಪ್ಟ್ ಹೇಳಿದರು, ಏನಂದರೆ treatment first and payment next. ಅದು ಭಾಳ ಮುಖ್ಯ. ಆಸ್ಪತ್ರೆಗೆ ಬಂದಿರತಕ್ಕಂಥ ಪ್ರತಿಯೊಬ್ಬ ರೋಗಿಗೆ ನಾವು ಮೊದಲು ಚಿಕಿತ್ಸೆ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಅವ್ರಿಗೆ ನಾವು ಹಣ ಕೇಳೋದು ಅದು ಆಮೇಲೆ. ಅವರು ಖಂಡಿತವಾಗಿ ಇವತ್ತು ನೀವು ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಕೊಟ್ಟರೆ ಯಾರೂ ಹಣ ಕೊಡದೇನೆ ಹೋಗೋದಿಲ್ಲ. ಆದರೆ ಬಂದವರಿಗೆ ಮತ್ತು ವಿಶೇಷವಾಗಿ ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ ಕಾಳಜಿಯಿಂದ, ಸಹಾನುಭೂತಿಯಿಂದ ಅವರಿಗೆ ಟ್ರೀಟ್ಮೆಂಟ್, ಚಿಕಿತ್ಸೆ, ಗುಣಮಟ್ಟದ ಚಿಕಿತ್ಸೆ ಕೊಡೋದು ಭಾಳ ಮುಖ್ಯ ಆಗಿರ್ತದೆ.
ಕೇಂದ್ರದ ಮಾಜಿ ಸಚಿವ ಸಿಎಂ ಇಬ್ರಾಹಿಂ, ಸಂಸದ ಶೇಷ್ ಪಾಟೀಲ್, ಮಾಜಿ ಸಚಿವರಾದ ರಮಾನಾಥ ರೈ, ವಿನಯ್ ಕುಮಾರ್ ಸೊರಕೆ ಶುಭ ಹಾರೈಸಿದರು.
ಅವರ ಯಾತೆ ಒಂದು ಮಾತನ್ನು ಹೇಳ್ತೀನಿ, ಮಕ್ಕಳಿಗೆ ಏನಾದರೂ ಆಗಬೇಕು ಅಂತ ತಂದೆ ಆದವನಿಗೆ ಆಸಕ್ತಿ ಇರ್ತದೆ. ಆದರೆ ನನ್ನ ತಮ್ಮನಿಗೊಂದು ಏನಾದರೂ ಆಗಬೇಕು ಅಂತ ಹೇಳುವುದರಲ್ಲಿ ಅಜೀಜ್ ಅಂತೇಳಿ ಇನ್ನೊಬ್ಬರು ನಮ್ಮ ಖಾದರ್, ಬದ್ರಿ ಖಾದರ್ ಸಹೋದರಿದ್ರು. ಅವರು ನಿದ್ದೆ ಮಾಡಲಿಲ್ಲ. ಯಾಕೆ ಅಂದರೆ ನನ್ನ ತಮ್ಮ ಒಬ್ಬ ಡಾಕ್ಟರ್ ಆಗಬೇಕು ಅಂತೇಳಿ. ಇದನ್ನು ಯಾರು ಸಮಾಜದಲ್ಲಿ ಮಾಡಲಿಕ್ಕಿಲ್ಲ. ಅದನ್ನು ನೆನಪಿಟ್ಟುಕೊಂಡಿದ್ದಾರೆ ಅವರು ಕೂಡ. ಇವತ್ತು ಕೂಡ ಅವರ ಅನ್ನತ ಬದ್ರಿಯ ಅಂತ ಹೆಸರೇ ಬಹುಶಃ ಖಾದರ್ ಅವರ ನಾಯಕತ್ವ ಹಿರಿತನದಲ್ಲಿ ಬಹುಶಃ ಬದ್ರಿಯ ಖಾದರ್ ಅವರ ಒಂದು ನೆನಪು ನನಗೆ ನಾವು ಎಲ್ಲೂ ಯಾವಾಗಲೂ ಇಟ್ಕೊಳ್ಳು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ದೊಡ್ಡ ಖಾದರ್ ಅಂತ ಅವರ ಮಾವ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ದೊಡ್ಡ ನಾಯಕರು, ಒಂದು ಕಾಲದಲ್ಲಿ ಬಹಳ ದೊಡ್ಡ ನಾಯಕರು. ಅವರಿಗೆ ಅವಕಾಶ ಸಿಗದೇ ಇರ್ಬೋದು, ಬಹಳ ದೊಡ್ಡ ನಾಯಕರು ಖಾದರ್. ಅವರ ಕುಟುಂಬ ಬಹುಶಃ ನಮ್ಮ ರಾಜಕೀಯವಾಗಿ ಹೇಳಬೇಕಂದ್ರೆ ಕಾಂಗ್ರೆಸ್ ಕುಟುಂಬದ ಒಬ್ಬ ಹಿರಿಯ ವ್ಯಕ್ತಿಯಾಗಿ ಕಾಂಗ್ರೆಸ್ಸಿಗೆ ಶಕ್ತಿ ಕೊಟ್ಟಂತ ಕುಟುಂಬ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ವೇದಿಕೆಯಲ್ಲಿ ರಾಜಕೀಯ ಅಂತ ಹೇಳುವುದಲ್ಲ, ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಬಹಳ ಆಶೋತ್ತರವನ್ನು ಇಟ್ಟುಕೊಂಡು, ಅಪೇಕ್ಷೆಯನ್ನು ಇಟ್ಕೊಂಡು ರಾಷ್ಟ್ರೀಯ ಹೆದ್ದಾರಿಯ ಈ ಭಾಗದಲ್ಲಿ ಜನಪ್ರಿಯ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ದೊಡ್ಡ, ನಾನು ತಮ್ಮಲ್ಲಿ ಬಶೀರ್ ಅವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದು, ಇದೊಂದು ದೊಡ್ಡ ಟ್ರಾಮಾ ಸೆಂಟರ್ ಆಗಿ ನೀವು ಕನ್ವರ್ಟ್ ಮಾಡಬೇಕು, ಟ್ರಾಮಾ ಸೆಂಟರ್ ಆಗಿ ಕನ್ವರ್ಟ್ ಮಾಡಬೇಕು. ಇದು ಬಹಳ ರಾಷ್ಟ್ರೀಯ ಹೆದ್ದಾರಿ, ಬಹಳ ಅಪಘಾತ ಆಗ್ತಕ್ಕಂಥ ಒಂದು ಜಾಗದಲ್ಲಿ ನೀವು ಆಸ್ಪತ್ರೆ ಮಾಡಿದ್ದೀರಿ. ಅದಕ್ಕೆ ಒಂದು ಅತ್ಯುತ್ತಮ ಟ್ರಾಮಾ ಸೆಂಟರ್ ಎಲ್ಲಿದೆ ಅಂತ ಹೇಳಿದ್ರೆ ಅದು ಜನಪ್ರಿಯ ಆಸ್ಪತ್ರೆ ಅಂತ ಹೇಳ್ತಕ್ಕಂಥ ಹೆಸರನ್ನು ಪಡೆಯಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ.
ಕರ್ನಾಟಕ ಅಲೈಡ್ ಮತ್ತು ಹೆಲ್ತ್ ಕೇರ್ ಕೌನ್ಸಿಲ್ ಅಧ್ಯಕ್ಷರಾದ ಡಾಕ್ಟರ್ UT Iftikhar Ali, ಶಾಸಕ ಅಶೋಕ್ ಕುಮಾರ್ ರೈ, ವಿಧಾನ ಪರಿಷತ್ತು ಸದಸ್ಯರಾದ ಐವನ್ ಡಿಸೋಜ, ಶಾಸಕ AKM Ashraf ಉಪಸ್ಥಿತರಿದ್ದರು. ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ಅಬ್ದುಲ್ ಬಶೀರ್ VK ಮಾತನಾಡಿ, ಆಸ್ಪತ್ರೆಯಲ್ಲಿ ಬರ್ತ್ ಆ್ಯಂಡ್ ಬ್ಲೂಮ್ ಎಂಬ ತಾಯಿ ಮಕ್ಕಳ ವಿಶೇಷ ವಿಭಾಗವಿದ್ದು, ಇದರಲ್ಲಿ 24 ಗಂಟೆಗಳ ಕಾಲ ಸೇವೆ ಲಭ್ಯವಿರಲಿದೆ ಎಂದರು.
ಯಾಕೆಂದ್ರೆ ನಮ್ಮ ಊರಲ್ಲೂ ಕೂಡ ಒಂದು ಒಳ್ಳೆಯ ಹಾಸ್ಪಿಟಲ್ ಮಾಡಬೇಕು, ಕಡಿಮೆ ದರದಲ್ಲಿ ಬಡಬಗ್ಗರಿಗೆ ಒಳ್ಳೆಯ ಚಿಕಿತ್ಸೆ ಸಿಗಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ವಿ. ಜೊತೆಲಿ ಏನಿದೆ ಅದು Mangalore ಮತ್ತೆ ಬ್ಯಾಂಗ್ಳೂರು ಹೈವೇಯಲ್ಲಿ ಮಂಗಳೂರಿಗೆ ರೀಚ್ ಆಗೋ ಮುಂಚೆನೇ ಇರಬೇಕು. ಯಾಕಂದ್ರೆ ಮಂಗಳೂರಿಗೆ ಹೋಗುವ ಅನೇಕ ಟೈಮಲ್ಲಿ ಅನೇಕ ಸಾವು ನೋವುಗಳು ಹೆಚ್ಚಾಗುವ ಸಂದರ್ಭ ಇರುವುದರಿಂದ ಇದು ತಕ್ಷಣಕ್ಕೆ ಅವರಿಗೆ ಸೌಲಭ್ಯ, ತುರ್ತು ಚಿಕಿತ್ಸೆ, ಎಲ್ಲ ರೀತಿಯ ಸೌಲಭ್ಯ ಸಿಗುವಂತ ಮಾಡಿದೀವಿ. ಅಲ್ಲಿ ಎಲ್ಲ ರೀತಿಯ ಅಪಘಾತ ಆಗ್ಲಿ, ಯಾವುದೇ ತುರ್ತು ಚಿಕಿತ್ಸೆ ಆಗ್ಲಿ, ಯಾವುದೇ ಸ್ವಲ್ಪ ತುರ್ತು ಚಿಕಿತ್ಸೆ ಆಗ್ಲಿ, ಇದು ಮುಖ್ಯವಾಗಿ ನಾವು ಆರ್ಥೋಪೆಡಿಕ್ ಮತ್ತೆ ಮದರ್ ಅಂಡ್ ಚೈಲ್ಡ್ ಅದಕ್ಕೂ ಕೂಡ ನಾವು ಒತ್ತು ಕೊಡ್ತಾ ಇದ್ದೀವಿ. ಜೊತೆಯಲ್ಲಿ ಕಿಡ್ನಿ ಕೇರ್, ವಿಶೇಷವಾದ ಡಯಾಲಿಸಿಸ್ ಸೆಂಟರ್ ಮತ್ತೆ ಫುಲ್ ಟೈಮ್ ನಮ್ಮಲ್ಲಿ ಎಲ್ಲಾ ರೀತಿಯ ಫುಲ್ ಟೈಮ್ ಡಾಕ್ಟರ್ಸ್ ಏನಿದೆ, 24 ಗಂಟೆಗಳ ಸೌಲಭ್ಯ ದೊರೆಯುವಂತಹ ವೈದ್ಯರು ಮತ್ತೆ ಎಲ್ಲಾ ಸೌಲಭ್ಯಗಳು ನಮ್ಮಲ್ಲಿ ಜನಪ್ರಿಯ ಆಸ್ಪತ್ರೆ ಮಂಗಳೂರಿನಲ್ಲಿ ಕೂಡ ಇದೆ. ಇತ್ತೀಚೆಗಷ್ಟೇ ಪ್ರಾರಂಭವಾಗಿದೆ. ಅದಕ್ಕೆ ಮಂಗಳೂರಿನ ಜನತೆ ಕೂಡ ನಮಗೆ ಬೆಂಬಲ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಜೊತೆಯಲ್ಲಿ ನಾವು ಏನಾಗುತ್ತೆ, ಆರೋಗ್ಯದ ಕಡೆ ವಿದ್ಯಾಭ್ಯಾಸನೂ ಕೂಡ ಕೊಡ್ಬೇಕಂತೇಳಿ ಯಾಕಲೂ ನಾನು ಹೇಳ್ತೀನಿ, ಒಂದು ನಾಣ್ಯದ ಎರಡು ಮುಖ, ಒಂದ್ ಕಡೆ ವಿದ್ಯಾಭ್ಯಾಸ, ಇನ್ನೊಂದ್ ಕಡೆ ಆರೋಗ್ಯ. ಅದಕ್ಕೋಸ್ಕರ ವಿದ್ಯಾಭ್ಯಾಸದ ಕೂಡ ನಾವು ಹಾಸನದಲ್ಲಿ ಜನಪ್ರಿಯ ಕಾಲೇಜ್ ಆಫ್ ನರ್ಸಿಂಗ್ ಅನ್ನ ಪ್ರಾರಂಭ ಮಾಡಿದೀವಿ. ಅದೇ ಕಡೆಗೆ ಜನಪ್ರಿಯ ಕಾಲೇಜ್ ಆಫ್ ಪ್ಯಾರಾಮೆಡಿಕಲ್ ಸೈನ್ಸ್ ಅನ್ನು ಕೂಡ ಪ್ರಾರಂಭ ಮಾಡಿದೀವಿ. ಅದು ಕೂಡ ದೇವರದಿಂದ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.